Hi friends, welcome to my channel. First time channel ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದೊಂದು ಲಂಗ ಬ್ಲೌಸು. ಫಸ್ಟ್ಗೆ ಲಂಗ ಕಟಿಂಗ್ ಮಾಡಿದ್ನಲ್ಲ, ಅದು ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಇದು ಆಲ್ರೆಡಿ ಬಾರ್ಡರ್ ಚಿಕ್ಕ ಚಿಕ್ಕದಿರೋದ್ರಿಂದ ನಾನು ಮೇಲ್ಗಡೆ ಬಾರ್ಡರ್ನ ಸ್ವಲ್ಪ ಗ್ಯಾಪ್ ಕೊಟ್ಟು ಕಟ್ ಮಾಡಿಕೊಂಡು ಅದನ್ನು ಕೆಳಗಡೆ ಜಾಯಿಂಟ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಬಾರ್ಡರು ಚಿಕ್ಕದಾಗಿ ತೊಗೊಂಡು ಇದು ಮಾಡಿದ್ರೆ ಅದು ನೀಟಾಗಿ ಬರಲ್ಲ. ಇವಾಗ ನೋಡಿ, ಈ ಥರ ಮಾಡಿದ್ರೆ ಏನಾಗುತ್ತೆ, ದೊಡ್ಡ ಬಾರ್ಡರ್ ಥರ ಕಾಣಿಸುತ್ತೆ. ನಾನು ಮಧ್ಯದಲ್ಲಿ ಗ್ಯಾಪ್ ಕೊಟ್ಟಿದ್ದೀನಿ, ಮತ್ತು ಮೇಲೆ ಅದನ್ನು ಕೆಳಗಡೆ ಬಾರ್ಡ್ರ್ ಅಟ್ಯಾಚ್ ಮಾಡಿದಾಗ ನಮಗೆ ದೊಡ್ಡ ಬಾರ್ಡ್ರ್ ಥರ ಕಾಣಿಸುತ್ತೆ, ಒಂಥರ ಚೆನ್ನಾಗಿ ಲುಕ್ಕಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ನಾನೇ ಐಡಿಯಾ ಮಾಡಿ ಅದನ್ನು ಈ ರೀತಿ ಮಾಡ್ತಾಯಿದ್ದೀನಿ. ಸುಮ್ಮನೆ ಮೇಲ್ಗಡೆ ಬಾರ್ಡರ್ ಸುಮ್ಮನೆ ತೆಗೆದ್ರೆ ವೇಸ್ಟ್ ಆಗುತ್ತೆ, ಅದನ್ನು ತೆಗೆದು ಈ ರೀತಿ ಅಟ್ಯಾಚ್ ಮಾಡಿದ್ದೀನಿ. ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಅವರೇನೋ ಈ ಥರ ಮಾಡಿ ಅಂತ ಹೇಳಿಲ್ಲ, ಪುನಃ ಒಲೆ ಕೊಟ್ಟಿರೋದ್ರಿಂದ ಲಂಗ ಬ್ಲೌಸ್ ಬೇಕು ಅಂತ ಹೇಳಿದರು. ಅದಕ್ಕೆ ಈ ಥರ ನಾನು ಸ್ಟಿಚಿಂಗ್ ಮಾಡ್ಕೋತಾ ಇದ್ದೀನಿ. ಇವಾಗ ಅದನ್ನು ಆ ಬಾರ್ಡರ್ ಮೇಲ್ಗಡೆದೆಲ್ಲ ಫುಲ್ಲು ಕಟ್ ಮಾಡಿಕೊಂಡು ಕೆಳಗಡೆಗೆ ಎಷ್ಟು ಬಟ್ಟೆ ಇದೆ ಅಷ್ಟೇ, ಮೇಲ್ಗಡೆ ಇರುವಷ್ಟು ಬಟ್ಟೆನೇ ತಕ್ಕೊಂಡು ಕೆಳಗಡೆಗೆ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಅದನ್ನು ಒಂದು ಸಲ ಸೀದಾ ಉಲ್ಟಾ ನೋಡ್ಕೊಳ್ಳಿ, ಡಿಸೈನು ಒಂದೊಂದು ಉಲ್ಟಾನೇ ಬರುತ್ತೆ, ನೋಡ್ಕೋಬೇಕು. ಅದು ಉಲ್ಟಾ ಸೀದಾ ನೋಡಿಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ಸಾಕು. ಅದು ನೀಟಾಗಿ ಸ್ಟಿಚಿಂಗ್ ಆದಮೇಲೆ ಬೇಕಂದರೆ ಒಂದು ಪಾಯಿಂಟ್ ಹೊಲಿಗೆ ಹಾಕ್ಕೊಳ್ಳಿ, ಇಲ್ಲ ಓವರ್ಲಾಕ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಬಂತು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಒಳ್ಳೆ ದೊಡ್ಡ ಬಾರ್ಡರ್ ಥರ ಜಾಯಿಂಟಿಂಗು ನೀಟಾಗಿ ಬಂದಿದೆ. ಒಂಥರ ಚೆನ್ನಾಗಿ ಕಾಣಿಸುತ್ತೆ ಲುಕ್ಕಾಗಿ. ಲಂಗ ಬ್ಲೌಸ್ಗೆ ಇವಾಗ ಒಂದು ಲುಕ್ಕೇ ಬಂದ್ಬಿಡ್ತು ಅದು. ಮಧ್ಯೆ ಗ್ಯಾಪ್ ಕೊಟ್ಟು ಕಟ್ಟಿಂಗ್ ಮಾಡಿರೋದ್ರಿಂದ ಚಿಕ್ಕ ಬಾರ್ಡ್ರ್ ಆಗಿದ್ದರೆ ಅಯ್ಯೋ ನೋಡೋಕ್ಕೆ ಚಿಕ್ಕ ಬಾರ್ಡ್ರು ಅನ್ನೋಂಗಿರ್ತಿತ್ತು. ಇವಾಗ ಸ್ವಲ್ಪ ದೊಡ್ಡ ಬಾರ್ಡ್ರ್ ಥರ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಇದನ್ನು ಕ ಅದನ್ನು ಸ್ಟಿಚ್ ಜಾಯಿಂಟ್ ಮಾಡ್ಕೊಂಡಾದ್ಮೇಲೆ ಬೆಲ್ಟ್ ಪಟ್ಟಿ ತೊಗೊಂಡಿದ್ದೀನಿ. ಆ ಬೆಲ್ಟ್ ಪಟ್ಟಿ ನೋಡ್ಕೋಬೇಕು, ನೋ ಒಂದು ಸ್ವಲ್ಪ ಕ್ರಾಸಾಗಿರೋದನ್ನೆಲ್ಲ ತೆಗೆದು ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿಕೊಂಡು ಅದನ್ನು ಅಷ್ಟೇ ಡಬಲ್ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚಿಂಗ್ ಮಾಡಿಕೊಂಡು ಅಳತೆ ನೋಡ್ಕೋಬೇಕು. ನಾವು ಏನು ಮೆಜರ್ಮೆಂಟ್ ತೊಗೊಂಡಿರ್ತೀವಲ್ಲ ಆ ಅಳತೆ ಕರೆಕ್ಟಾಗಿದ್ದರೆ ಸರಿ, ಇಲ್ಲ ಜಾಸ್ತಿ ಇದ್ದರೆ ಆ ಕಡೆ ಈ ಕಡೆ ಫೋಲ್ಡ್ ಮಾಡ್ಕೋಬೇಕು, ನಾವು ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ಇಲ್ಲ ಜ ಇನ್ನೂ ಜಾಸ್ತಿ ಬೇಕು ಅಂದಾಗ ಒಂದೊಂದು ಸಲ ಜಾಯಿಂಟು ಮಾಡಬೇಕಾಗುತ್ತೆ. ಯಾಕೆಂದರೆ ಬಟ್ಟೆ ಸಾಕಾಗಲ್ಲ, ಅದು ಅಲ್ಲಿರುವಷ್ಟು ನಮ್ಮ ಅಳತೆ ಕರೆಕ್ಟಾಗಿರಲ್ಲ, ಅವಾಗ ಜಾಯಿಂಟ್ ಮಾಡಬೇಕಾಗುತ್ತೆ. ಇದು ಕರೆಕ್ಟಾಗಿದೆ, ನಾನು ಅದನ್ನೇ ಡಬಲ್ ಫೋಲ್ಡ್ ಮಾಡಿ ಫಸ್ಟು ಒಂದು ಸ್ಟಿಚ್ ಹಾಕ್ಕೊಂಬಿಡ್ತೀನಿ. ಯಾವುದೇ ಆಗಲಿ ಈ ಬೇಕು ಅಂದರೆ ನೀವು ಅದಕ್ಕೆ ಲೈನಿಂಗು ಇಲ್ಲ ಕ್ಯಾನ್ವಾಸು ಕೊಟ್ಕೋಬೋದು. ನಾನು ಏನೂ ಕೊಟ್ಟಿಲ್ಲ, ಅದನ್ನೇ ಡಬಲ್ ಫೋಲ್ಡ್ ಮಾಡಿದ್ದೀನಿ. ಸಾಕು, ಅದೇ ದಪ್ಪ ಬಟ್ಟೆ ಆಗುತ್ತೆ ಡಬಲ್ ಫೋಲ್ಡ್ ಮಾಡಿದರೆ. ಅದನ್ನು ಡಬಲ್ ಫೋಲ್ಡ್ ಮಾಡಿ ಇನ್ನೂ ಅದನ್ನು ಡಬಲ್ ಒಂದು ಫೋಲ್ಡ್ ಮಾಡ್ತೀವಿ. ಹಂಗಾಗಿ ನಾಲ್ಕು ಬ ಲೇಯರ್ ಬರುತ್ತೆ. ಹಾಗಾಗಿ ಬೇಡ ಅನ್ನಿಸ್ತು, ಹಾಗಾಗಿ ನಾನು ಲೈನಿಂಗ್ ಆಗಲಿ ಮತ್ತು ಕ್ಯಾನ್ವಾಸ್ ಆಗಲಿ ಕೊಟ್ಟಿಲ್ಲ. ಬೇಕು ಅಂದರೆ ನೀವು ಕ್ಯಾನ್ವಾಸ್ ಆದರೂ ಕೊಡ್ಬೋದು, ತೊಂದರೆ ಏನಿಲ್ಲ. ಬೇಕು ಅಂದರೆ ಕೊಟ್ಕೊಳ್ಳಿ, ಇದ್ದರೆ, ಇಲ್ಲ ಲೈನಿಂಗ್ ಬೇಕು ಅಂದರೂ ಕೊಟ್ಕೋಬೋದು. ಹೀಗೆ ಡಬಲ್ ಫೋಲ್ಡ್ ಮಾಡಿ ಫಸ್ಟ್ ಒಂದು ಸ್ಟಿಚ್ ಹಾಕ್ಕೊಂಬಿಡ್ತೀನಿ. ಸ್ಟಿಚಿಂಗ್ ಮಾಡಿಬಿಟ್ಟು ಮತ್ತೆ ನಾವು ಬಟ್ಟೆನ ಸೀರೆ ಬಟ್ಟೆನ ಫ್ರಿಲ್ ಹಿಡ್ದಾಗ ಏನಾಗುತ್ತೆ, ಫ್ರಿಲ್ ಹಿಡಿದು ಮತ್ತೆ ಫೋಲ್ಡ್ ಮಾಡಿದಾಗ ಇನ್ನೂ ಡಬಲ್ ಫೋಲ್ಡ್ ಆಗುತ್ತೆ. ಹಂಗಾಗಿ ಏನಾಗುತ್ತೆ, ಇದು ನಾವು ಸ್ವಲ್ಪ ದೊಡ್ಡ ಬಟ್ಟೆನೇ ತೊಗೋಬೇಕಾಗುತ್ತೆ. ಒಂದು ಹತ್ತು ಇಂಚಿಗೆ ತೊಗೋಬೇಕು. ಯಾಕೆಂದರೆ ಡಬಲ್ ಫೋಲ್ಡ್ ಮಾಡಿ ಐದು ಇಂಚು ಮತ್ತು ಅದನ್ನು ಇನ್ನೊಂದು ಫೋಲ್ಡ್ ಮಾಡಿದಾಗ ನಮ್ಗೆ ಎರಡೂವರೆ ಇಂಚು ರೆಡಿ ಬರಬೇಕು. ಹಂಗಾಗಿ ಅದನ್ನು ನೋಡಿಕೊಂಡು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಆಲ್ರೆಡಿ ನಾನು ಈ ಕಟಿಂಗ್ ವೀಡಿಯೋ ಇದೆ ನೋಡಿ, ಚೆಕ್ ಮಾಡಿ ಯಾವ ರೀತಿ ಕಟಿಂಗ್ ಮಾಡೋದು ಅಂತ. ಈಸಿಯಾಗಿರುತ್ತೆ ಲಂಗ ಅಂತೂ ಈಸಿಯಾಗಿ ಕಟ್ ಮಾಡ್ಕೋಬೋದು. ಹಂಗಾಗಿ ನೀಟಾಗಿ ಕಟ್ ಮಾಡ್ಕೋಬೋದು ಬಿಡಿ, ತೊಂದರೆ ಏನಂತೂ ಇಲ್ಲವೇ ಇಲ್ಲ. ಅದು ಈಸಿಯಾಗಿ ನೀವು ಈಗ ಕಲಿತಾ ಇರೋರಾಗಲಿ ಕಲ್ತಿರೋರಾಗಲಿ ಯಾರೇ ಆದರೂ ಅಷ್ಟೇ ಲಂಗನ ಆರಾಮಾಗಿ ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೊಳ್ಳೋದು. ಅದೊಂದು ಸ್ವಲ್ಪ ದೊಡ್ಡದು ಕಟ್ ಮಾಡಿಕೊಂಡು ಈ ರೀತಿ ಡಬಲ್ ಫೋಲ್ಡ್ ಮಾಡಿದಾಗ ಬಟ್ಟೆ ಜಾಸ್ತಿ ಬಂತ ಎಕ್ಸ್ಟ್ರಾ ಬಂದಿದ್ದು ಕಟ್ ಮಾಡಿಬಿಡಿ. ಆಗೇನಾಗುತ್ತೆ, ನಮಗೆ ಎಷ್ಟು ಬೇಕು ಅಷ್ಟು ಬಟ್ಟೆ ತಗೊಂಡು ಅದನ್ನೇ ಡಬಲ್ ಫೋಲ್ಡ್ ಮಾಡಿದಾಗ ಮತ್ತು ಎರಡು ಎರಡೂವರೆ ಇಂಚ್ ಬಂದರೆ ಸಾಕು ಬೆಲ್ಟ್ಗೆ. ನಿಮ್ಗೆ ಗೊತ್ತಿರುತ್ತಲ್ಲ, ಬೆಲ್ಟ್ ಪಟ್ಟಿ ಯಾವಾಗಲೂ ದೊಡ್ಡದಾಗಿರಲ್ಲ, ಎರಡೂವರೆನೇ ಹೈಯೆಸ್ಟು. ಎರಡೂವರೆ ಇಲ್ಲ ಮೂರು ಇಂಚಿದ್ದರೆ ಸಾಕು, ಅದಕ್ಕಿಂತ ಜಾಸ್ತಿ ಬೇಡ. ನಾಲ್ಕು ಇಂಚು ಐದು ಇಂಚು ಆ ಥರ ಎಲ್ಲ ಚೆನ್ನಾಗಿರಲ್ಲ, ಎರಡೂವರೆ ಇಂಚು ಪರ್ಫೆಕ್ಟಾಗಿರುತ್ತೆ. ಅದಕ್ಕೆ ಸ್ವಲ್ಪ ದೊಡ್ಡದು ಬೇಕು ಅಂದರೆ ಮೂರು ಇಂಚು ಇಟ್ಕೊಳ್ಳಿ ಸಾಕು. ಇವಾಗ ಅದೇನು ಮೆಜರ್ಮೆಂಟ್ ಇರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಅದೇನು ಅಳತೆ ಇರುತ್ತೆ ಆ ಕಡೆ ಈ ಕಡೆ ಒಂದು ಫೋಲ್ಡ್ ಮಾಡ್ಕೊಳ್ಳೇಬೇಕಲ್ಲ, ಫೋಲ್ಡ್ ಮಾಡ್ಕೊಂಬಿಟ್ರೆ ನಮ್ಗೆ ಕರೆಕ್ಟಾಗಿ ಮೆಜರ್ಮೆಂಟ್ ಸಿಗುತ್ತೆ. ನೀಟಾಗಿ ಅದನ್ನ ಆ ಕಡೆ ಈ ಕಡೆ ಒಂದು ಫೋಲ್ಡ್ ಮಾಡ್ಕೊಂಬಿಟ್ಟು ಆಮೇಲೆ ಸ್ಟಿಚ್ ಮಾಡ್ಕೋಬೇಕು. ಏನಂದರೆ ಮಾಮೂಲಿ ಇವಾಗ ಸೀರೆದು ಜಾಯಿಂಟ್ ಮಾಡ್ಕೊಂಡ್ವಲ್ಲ, ಅದು ಸೈಡ್ ಸೈಡಲ್ಲೆಲ್ಲ ಸ್ವಲ್ಪ ಸ್ಟಿಚ್ಚಿಂಗ್ ಹಾಕ್ಕೊಂಬಿಡ್ಬೇಕು. ಯಾಕೆಂದರೆ ಇದು ಎಳೆಗಳು ಬಿಟ್ಕೊಳ್ಳೋ ಚಾನ್ಸ್ ಇರೋದ್ರಿಂದ ನೀಟಾಗಿ ಒಂದು ಫೋಲ್ಡ್ ಮಾಡ್ಕೊಂಬಿಟ್ರೆ ನೀಟಾಗಿರುತ್ತೆ. ಹಾಗಾಗಿ ಫಸ್ಟ್ ಇದನ್ನು ರೆಡಿ ಮಾಡ್ಕೊಂಬಿಟ್ಟು ಅಳತೆ ನೋಡ್ಕೊಂಬಿಡಿ, ಕರೆಕ್ಟಾಗಿದೆಯಾ ಇಲ್ವಾ ಮೆಜರ್ಮೆಂಟು, ನಮ್ಗೆ ಉದ್ದ ಎಷ್ಟು ತೊಗೊಂಡಿದ್ದೀವಿ ಸುತ್ತಳತೆ, ಆ ಸ ಆ ಸುತ್ತಳತೆ ಕರೆಕ್ಟಾಗಿದೆಯಾ ಅಂದ್ಬಿಟ್ಟು ನೋಡಿಕೊಂಡು ಕರೆಕ್ಟಾಗಿದ್ದರೆ ಸಾಕು. ನೋಡಿ ಈ ರೀತಿ ಕರೆಕ್ಟಾಗಿ ರೆಡಿ ಮಾಡ್ಕೊಂಡು ಇಟ್ಕೊಂಬಿಡ್ಬೇಕು. ಆಮೇಲೆ ಅದನ್ನ ಸೈಡ್ಗೆ ಇಟ್ಬಿಟ್ಟು ಅದು ಹೇಳ್ದಂಗೆ ಅದನ್ನು ಸ್ವಲ್ಪ ತುದಿನ ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಈ ಸುತ್ತ ಅಷ್ಟೇ ನಾವು ತುದಿ ತುದಿ ಜಾಯಿಂಟ್ ಮಾಡ್ತೀವಲ್ಲ ಅಲ್ಲಿ ಮೇಲ್ಗಡೆ ತುದಿ ಎಲ್ಲ ಸ್ವಲ್ಪ ಸ್ಟಿಚ್ ಮಾಡ್ಕೊಂಬಿಟ್ರೆ ನೀಟಾಗಿರುತ್ತೆ. ಇಲ್ಲಾಂದರೆ ಏನಾಗುತ್ತೆ, ಅದು ಎಳೆ ಬಿಟ್ಕೊಂಡಂಗೆ ಆಗುತ್ತೆ ಅಂದ್ಬಿಟ್ಟು ನಾನು ಫಸ್ಟಿಗೆ ಯಾವಾಗ್ಲೂ ಸ್ಟಿಚ್ ಮಾಡಿಬಿಡ್ತೀನಿ. ಲಂಗ ಬ್ಲೌಸ್ಗಳಂತೂ ನಾನು ಯಾವುದೂ ಹಾಗೇ ಬಿಡಲ್ಲ. ಫಸ್ಟಿಗೆ ಆಮೇಲೆ ಉದ್ದ ನೋಡ್ಕೊಳ್ಳಿ, ಉದ್ದ ನೋಡ್ಕೊಂಬಿಟ್ರೆ ನಿಮಗೆ ಆಮೇಲೆ ಮತ್ತೆ ಅದು ಎಷ್ಟು ಟಕ್ ಹಿಡಿಬೇಕು ಅನ್ನೋದು ಒಂದು ಐಡಿಯಾ ಸಿಗುತ್ತೆ. ಬೇಕಾದರೆ ಆವಾಗಲೇನಾದರೂ ಅಳತೆ ಮಾಡ್ಕೊಳ್ಳಿ, ಇಲ್ಲ ಸ್ಟಿಚಿಂಗ್ ಆದಮೇಲೂ, ಇಲ್ಲ ಕೆಲವ್ರು ತೆಗೆದು ಬಿಡ್ತಾರಲ್ವ, ಹಂಗಾಗಿ ಅಳತೆ ಮಾಡಿ ಬೇಡ ಅಂದರೆ ತೆಗೆದು ಬಿಡಿ, ಇಲ್ಲ ಇರಲಿ ಬೆಳೀತವೆ ಮಕ್ಕಳು ಅನ್ನೋದಾದರೆ ಪರವಾಗಿಲ್ಲ, ಮಾಮೂಲಿ ಬೆಲ್ಟ್ ಅಟ್ಯಾಚ್ ಮಾಡಿಬಿಟ್ಟು ಆಮೇಲೆ ಎಷ್ಟು ಉದ್ದ ಬೇಕು ನೋಡಿಕೊಂಡು ಅದನ್ನ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ರೆ ಮತ್ತೆ ಬೇಕು ಅಂದಾಗ ಬಿಚ್ಕೋಬೋದು. ನಾನು ಹಾಗೇನೆ ಇದನ್ನು ಒಂದಷ್ಟು ಸ್ವಲ್ಪ ಫೋಲ್ಡ್ ಮಾಡಿದ್ದೀನಿ.
ಈಗ ಸುತ್ತ ಹಿಂಗೆ ಒಂದು ಸ್ಟಿಚ್ ಹಾಕೊಂಬಿಡೋಣ. ಯಾಕೆಂದರೆ ಅದು ಎಳೆ ಎಲ್ಲ ಬಿಚ್ಕೋಬಾರ್ದು, ಫಿನಿಶಿಂಗ್ ನೀಟಾಗಿ ಬರಲಿ ಅಂತ ಅಷ್ಟೇ. ಇಲ್ಲ ನಮಗೇನು ಬೇಡ, ನಾವು ಜ ಸೈಡಲ್ಲಿ ಓರ್ಲಾಕ್ ಮಾಡ್ಕೋತೀನಿ ಅನ್ನೋರು ಆದರೆ ಪರವಾಗಿಲ್ಲ, ಇದು ಫೋಲ್ಡಿಂಗ್ ಅವಶ್ಯಕತೆ ಇಲ್ಲ. ಇಲ್ಲ ಫೋಲ್ಡಿಂಗ್ ಬೇಕೇ ಬೇಕು ಅನ್ನೋರು ಮಾಡ್ಕೊಳ್ಳಿ. ಅಯ್ಯೋ ಓರ್ಲಾಕ್ ಇರಲ್ಲ, ನಾವು ತಿರ್ಗಾ ಮತ್ತೆ ಓರ್ಲಾಕ್ ಬೇರೆ ಯಾರು ಮಾಡ್ತಾರೆ ಅನ್ನೋರು ಈ ಥರ ಸ್ಟಿಚ್ ಮಾಡ್ಕೊಂಬಿಟ್ರೆ ಅದು ಓರ್ಲಾಕ್ ತೆಗಿಂದನೂ ಎಳೆ ಬಿಟ್ಕೊಳ್ಳಲ್ಲ, ನೀಟಾಗಿರುತ್ತೆ. ಈಗ ನೀಟಾಗಿ ಇಟ್ಕೊಂಡು ಸೀದಾ ಬರಬೇಕು. ಇದು ನಾವು ಫ್ರಿಲ್ ಕೊಡೋದು ಸೀದಾ ಬರಬೇಕು, ಬಟ್ಟೆ ಸೀದಾ ಇರಬೇಕು. ಅದನ್ನು ಬೆಲ್ಟನ್ನ ಉಲ್ಟಾ ತಿರುಗಿಸಿದಾಗ ಮೇಲೆ ಬರಬೇಕು ಅದು ಸ್ಟಿಚಿಂಗು. ಆ ಥರನೇ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಉಲ್ಟಾ ಇಟ್ಕೊಂಡ್ರೆ ಮಾತ್ರ ಮತ್ತು ಅದು ಒಳಗಡೆ ಹೋದರೆ ಚೆನ್ನಾಗಿರಲ್ಲ, ಅದು ಮೇಲೆ ಬರಬೇಕು. ನಾವು ಏನು ಬಟ್ಟೆ ಮೇನ್ ಬಟ್ಟೆ ಇಟ್ಕೊಂಡಿರ್ತೀವಲ್ಲ ಅದು ಉಲ್ಟಾ ಇರಬಾರ್ದು, ಬಾರ್ಡರ್ ಮೇಲೆ ಬರಬೇಕು. ಆ ಥರ ನೋಡ್ಕೊಳ್ಳಿ, ಅದೊಂದು ಗಮನದಲ್ಲಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಸ್ಟಿಚ್ ಮಾಡಿಕೊಂಡು ನೋಡ್ಕೋಬೇಕು ಒಂದೇ ಲೆವೆಲ್ಗೆ ಒಂದೇ ಸಮನಾಗಿ ಫ್ರಿಲ್ಗಳು ಒಂದು ಫ್ರಿಲ್ ಹೇಗೆ ಕೊಟ್ಟಿರ್ತೀರೋ ಹಾಗೇನೆ ಅದೇ ಲೆವೆಲ್ಗೆ ಕೊಟ್ಕೊಂಬರ್ಬೇಕು ಫ್ರಿಲ್ನ. ಯಾಕೆಂದರೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆದರೂ ದೊಡ್ಡದು ಚಿಕ್ಕದು ಆಗೋ ಚಾನ್ಸ್ ಇರುತ್ತೆ. ಅದಕ್ಕೆ ನೋಡಿಕೊಂಡು ಒಂದೊಂದು ಸ್ವಲ್ಪ ಒಂದೇ ಲೆವೆಲ್ಗೆ ಒಂದು ಎರಡು ಎರಡು ಇಂಚು ಕೊಟ್ರೂ ಸಾಕಾಗುತ್ತೆ. ಇಲ್ಲ ಒಂದೂವರೆ ಇಂಚು ಎರಡು ಇಂಚು ಆ ಥರ ನೋಡಿಕೊಂಡು, ಏನಿಲ್ಲ ನಾನೇನು ಅಳತೆ ಏನು ಮಾಡಿಲ್ಲ, ನಾನು ಸುಮ್ಮನೆ ಪಿನ್ನಲ್ಲೇ ಒಂದು ಅಳತೆ ಮಾಡಿಕೊಂಡು ಒಂದು ಸ್ಟಿಚಿಂಗ್ ಹಾಕ್ಕೊಂಡು ಬರ್ತೀನಿ ನಾನು. ಇದಕ್ಕೆಲ್ಲ ಏನು ಅಳತೆ ಮಾಡೋಕ್ಕೋಗಲ್ಲ ಫ್ರಿಲ್ ಕೊಡೋದಕ್ಕೆ. ಅದೇ ಫ್ರಿಲ್ ಕೊಡುವಾಗ ಒಂದೇ ಲೆವೆಲ್ ಇದೆಯಾ ಅನ್ನೋದೊಂದು ಗಮನದಲ್ಲಿ ಇಟ್ಕೋಬೇಕು. ಇವಾಗ ಒಂದು ಫ್ರಿಲ್ಗೂ ಇನ್ನೊಂದು ಫ್ರಿಲ್ಗೂ ಒಂದೇ ಮಾರ್ಜಿನ್ ಇರಬೇಕು, ನೋಡೋಕ್ಕೆ ಒಂದೇ ಸಮಾನಕ್ಕೆ ಕಾಣಿಸ್ಬೇಕು. ಆ ಥರ ಇದ್ರೇ ನೋಡೋಕ್ಕೆ ಚೆನ್ನಾಗಿ ಕಾಣಿಸೋದು. ಇಲ್ಲಾಂದರೆ ಏನಾಗುತ್ತೆ, ಒಂದು ದೊಡ್ಡದು ಚಿಕ್ಕದು ಅಂತಂದರೆ ಒಂಥರ ನೋಡೋಕ್ಕೆ ಚೆನ್ನಾಗಿರಲ್ಲ. ಹಂಗಾಗಿ ಈ ರೀತಿ ನೀಟಾಗಿ ಒಂದೊಂದು ಫ್ರಿಲ್ನು ಕೊಟ್ಕೊಂಡು ಸ್ಟಿಚ್ ಮಾಡ್ಕೊಬೇಕು. ಅದು ಸ್ಟಿಚಿಂಗ್ ಆದಮೇಲೆ ಏನು ಮಾಡಬೇಕು, ಆ ಫ್ರಿಲ್ ಇಟ್ಟಿರ್ತೀವಲ್ಲ, ಆ ಫ್ರಿಲ್ ಮೇಲೆ ಒಂದು ಹೊಲಿಗೆ ಹಾಕೋಬೇಕಾಗುತ್ತೆ. ಯಾಕೆ ಹೊಲಿಗೆ ಅಂದರೆ ಇನ್ನೂ ಸ್ಟಿಫಾಗಿ ಕೂತ್ಕೊಳ್ಳುತ್ತೆ. ನೀವು ಐರನ್ ಮಾಡೋದೇ ಬೇಡ, ಯಾಕೆಂದರೆ ಆ ನೆರಿಗೆ ಮೇಲೆ ಕರೆಕ್ಟಾಗಿ ಒಂದೊಂದು ಸ್ಟಿಚ್ ಹಾಕ್ಕೊಂಬಿಟ್ರೆ ನೀಟಾಗಿ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ ನೆರಿಗೆಗಳು. ನೀವು ಐರನ್ ಸುಮ್ಮನೆ ಅದ್ರ ಮೇಲೆ ಹಿಂಗೆ ಸ್ಟಿಚ್ಚು ಉಜ್ಕೊಂಡು ಹೋದರೆ ಸಾಕು, ಇಲ್ಲ ನೀಟಾಗಿ ಹಿಂಗೆ ಕೈಯಲ್ಲಿ ಅಂದ್ರೂ ಅದು ಐರನ್ಗಿಂತ ಸೂಪರಾಗಿ ಆಗಿಬಿಡುತ್ತೆ. ನೋಡಿ ಈ ರೀತಿ ಒಂದೇ ಲೆವೆಲ್ಗೆ ಬಂತು. ನಾನು ಹೇಳ್ದಂಗೆ ಇದು ಒಂದು ಲೆವೆಲ್ಗೆ ಆದಮೇಲೆ ಈಗ ಅದನ್ನು ಮೇಲ್ಗಡೆ ಪಟ್ಟಿನ ಮೇಲ್ಗಡೆಗೆ ಬರೋ ಥರನೇ ಸ್ಟಿಚ್ ಮಾಡ್ಕೋಬೇಕು. ಇವಾಗ ಸ್ಟಿಚ್ ಮಾಡಿದ್ವಲ್ಲ, ಜ ಫ್ರಿಲ್ ಕೊಟ್ವಲ್ಲ, ಅದನ್ನು ಒಳಗಡೆಗೆ ಇಟ್ಬಿಟ್ಟು ಒಂದು ಪಾಯಿಂಟ್ ಹೊಲ್ಗೆ ಹಾಕ್ಕೊಬೇಕು. ಅದಾದಮೇಲೆ ಈ ರೀತಿ ಬೆಲ್ಟ್ನ ಅಟ್ಯಾಚ್ ಮಾಡಿಕೊಂಡು ಫೋಲ್ಡ್ ಮಾಡ್ಕೊಂಡಾದಮೇಲೆ ನಾನು ಆಗಲೇ ಹೇಳ್ದಾಗೆ ಇವಾಗ ಅದ್ರ ಮೇಲೆ ಕರೆಕ್ಟಾಗಿ ಆ ನೆರಿಗೆಗಳೇನಿದೆ ಆ ನೆರಿಗೆ ಮೇಲೆ ಒಂದು ಐದೈದು ಇಂಚಿಗೆ ಒಂದೊಂದು ಸ್ಟಿಚ್ ಹಾಕ್ಕೊಳ್ಳಿ. ಅದೇನಾಗುತ್ತೆ, ಒಂದು ಪರ್ಫೆಕ್ಟಾಗಿ ನೀಟಾಗಿರುತ್ತೆ. ನೀವು ಹಾಕ್ಕೊಂಡಾಗಲೂ ಅಷ್ಟೇ ನೂ ನೀಟಾಗಿ ಕಾಣಿಸುತ್ತೆ ಅದು. ನೀವು ನೀ ನೆರಿಗೆಗಳ ಮೇಲೆ ಸ್ಟಿಚ್ ಮಾಡೋದ್ರಿಂದ ಒಂದು ಫ ಒಂದು ಫಿನಿಶಿಂಗ್ ನೀಟಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಅದು ಒಂದು ಹೊಲಿಗೆ ಹಾಕೋದ್ರಿಂದ ಒಂಥರ ಎದ್ದು ಕಾಣಿಸುತ್ತೆ. ಅಂದರೆ ಆ ಕಡೆ ಈ ಕಡೆ ಪಿಂಚ್ಕೊಳ್ಳೋದು, ನೆರಿಗೆ ಆ ಕಡೆ ಈ ಕಡೆ ಆಗೋ ಚಾನ್ಸ್ ಇರೋಲ್ಲ. ಹಾಗಾಗಿ ಅದ್ರ ಮೇಲೆ ನೀಟಾಗಿ ಒಂದೊಂದು ಹೊಲಿಗೆ ಹಾಕ್ಕೊಳ್ಳಿ. ಏನಿಲ್ಲ, ನಾವು ಏನು ನೆರಿಗೆ ಹಿಡ್ದಿರ್ತೀವಿ ಅದ್ರ ಮೇಲೆ ಅಷ್ಟೇ, ಅದೇನು ತೊಂದರೆ ಏನಿಲ್ಲ. ನೀಟಾಗಿ ಆ ನೆರಿಗೆನ ನೀಟ್ ಮಾಡ್ಕೊಳ್ಳಿ. ಹಾಗೆ ಒಂದು ಸ್ಟಿಚ್ ಹಾಕ್ಕೊಂಡು ಹಂಗೆ ಪಕ್ಕ ಪಕ್ಕದಲ್ಲಿರೋ ನೆರಿಗೆ ಮೇಲೆ ಒಂದೊಂದು ಸ್ಟಿಚ್ ಹಾಕ್ಕೊಂಡು ಹೋಗಿ, ಸೂಪರಾಗಿ ಬರುತ್ತೆ ಲಂಗ ಬ್ಲೌಸು.
ಈ ಥರ ಲಂಗನ ಸ್ಟಿಚ್ ಮಾಡ್ಕೋಬೇಕು. ನಾನು ಯಾಕೆ ಬ್ಲೌಸ್ದು ಇದರಲ್ಲೇ ಹಾಕಿದ್ರೆ ಲೆಂತಿ ಆಗುತ್ತೆ ಅಂದ್ಬಿಟ್ಟು ಅದನ್ನ ನಾನು ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ. ಅದ್ರದ್ದು ಕಟ್ಟಿ ಕಟ್ಟಿಂಗ್ ಬೇರೆ ಇದೆ, ಸ್ಟಿಚ್ಚಿಂಗ್ದು ಬೇರೆ ಇದೆ. ಇದು ಲಂಗ ಮತ್ತು ಬ್ಲೌಸ್ ಕಟ್ಟಿಂಗ್ ಒಂದೇ ವಿಡಿಯೋ ಇದೆ, ಸ್ಟಿಚ್ಚಿಂಗದು ಮಾತ್ರ ಸಪ್ರೇಟ್ ಸಪ್ರೇಟ್ ಮಾಡಿದ್ದೀನಿ. ಯಾಕೆಂದರೆ ಇಲ್ಲಿ ವೀಡಿಯೋ ಲೆಂತಿ ಆಗುತ್ತೆ ಅಂದ್ಬಿಟ್ಟು ಎರಡೂ ಜಾಸ್ತಿ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಬರೀ ಸಪ್ರೇಟಾಗಿ ಇದೊಂದು ವೀಡಿಯೋ ಅದೊಂದು ವೀಡಿಯೋ ಮಾಡಿದ್ದೀನಿ. ಇವಾಗ ಇದನ್ನು ಸೈಡ್ ಜಾಯಿಂಟ್ ಮಾಡ್ಕೋಬೇಕು. ಸೈಡ್ ಈ ಥರ ಈ ರೀತಿ ಜಾಯಿಂಟ್ ಮಾಡ್ಕೊಂಡಾಗ ಅದು ಫೋಲ್ಡ್ ಮಾಡ್ಕೊಂಡು ತುದೀಲಿ ಎರಡೂ ಆ ಕಡೆ ಪೀಸ್ ಈ ಕಡೆ ಪೀಸನ್ನು ಜಾಯಿಂಟ್ ಮಾಡ್ಕೊಳ್ಳಿ. ಆಮೇಲೆ ಮೇಲ್ಗಡೆಗೆ ಜಿಪ್ ಕೊಟ್ಟಿದ್ದೀನಿ. ಆ ಜಿಪ್ಪುದು ವೀಡಿಯೋ ಮಾಡಿದ್ದೀನೋ ಇಲ್ವೋ ನೆನಪಿಲ್ಲ. ಅದು ವೀಡಿಯೋ ಮಾಡಿಲ್ಲ ಅಂದರೆ ನೆಕ್ಸ್ಟ್ ಯಾವುದಾದ್ರೂ ಇದೇ ಥರ ಲಂಗ ಸ್ಟಿಚ್ ಮಾಡಿದಾಗ ವೀಡಿಯೋ ಮಾಡ್ತೀನಿ. ಅದು ಅದು.